श्री सच्चिदानंद सद्गुरु साईनाथ महाराज की जय। सदा निम्बवृक्षस्य मूलाधिवासात् सुधाश्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्।
ಶ್ರೀ ಸಾಯಿಬಾಬಾರವರ ಸನದು ಮತ್ತು ಉಪದೇಶಗಳು. ಬಾಬಾರವರ ಉಪದೇಶಗಳು ಮತ್ತು ಬಾಬಾರವರ ಸ್ವಭಾವ. ನಾನು ದೇವರು, ನಾನು ಮಹಾಲಕ್ಷ್ಮಿ. ನಾನು ಮಸೀದಿಯಲ್ಲಿ ನುಡಿಯುವಂತೆ ಇಲ್ಲಿಯೂ ಸತ್ಯವನ್ನೇ ನುಡಿಯುತ್ತೇನೆ. ನಾನು ಪಂಡರಿಯ ವಿಠೋಬ ಹಾಗೂ ಪಂಡರಾಪುರದಲ್ಲಿರುತ್ತೇನೆ. ನಾನು ಗಣಪತಿ ತಾಯಿ. ಗಣಪತಿಗೆ ಅರ್ಪಿಸಿದ ಎಲ್ಲ ಪದಾರ್ಥಗಳು ನನಗೆ ತಲುಪಿವೆ. ನಾನು ದತ್ತಾತ್ರೇಯ. ನಿನಗೇನು ಆಶ್ಚರ್ಯವೇ? ನಿನ್ನ ಹಣೆಯಲ್ಲಿ ಪುತ್ರ ಸಂತಾನ ಎಲ್ಲಿತ್ತು? ನೀನು ಗಾಣಗಾಪುರದ ದತ್ತಾತ್ರೇಯನಲ್ಲಿ ಮೊರೆಯಿಟ್ಟೆ. ನಾನು ಈ ದೇಹವನ್ನು ಹರಿದು ನಿನಗೆ ಪುತ್ರನನ್ನು ದಯಪಾಲಿಸಿದೆ. ನಾನು ಲಕ್ಷ್ಮೀನಾರಾಯಣ. ಗಂಗಾ ಸ್ನಾನಕ್ಕೆ ಏಕೆ ಹೋಗಬೇಕು? ನಿನ್ನ ಕೈಗಳನ್ನು ನನ್ನ ಪಾದಗಳಲ್ಲಿ ಇಡು. ಇಲ್ಲಿ ಗಂಗಾ ಪ್ರವಹಿಸುತ್ತಾಳೆ. ನೀನು ಧ್ಯಾನದಲ್ಲಿರುವಾಗ ಈ ಸಾಯಿ ಅಥವಾ ಲಕ್ಷ್ಮೀನಾರಾಯಣನನ್ನು ನೋಡಿದೆಯಾ ಏನು? ನಾನು ಮಾರುತಿ. ನನ್ನ ತಂದೆ ನನ್ನನ್ನು ಮಾರುತಿಗೆ ಅರ್ಪಿಸಿದ್ದಾನೆ. ನಾನು ಈ ದೇವಸ್ಥಾನದಲ್ಲಿ ಅವನ ಅಣ್ಣನಂತೆ ವರ್ತಿಸುತ್ತೇನೆ. ನಾನು ಕೃಷ್ಣ. ಸಾಯಿಬಾಬಾ ದ್ವಾರಕಾಮಾಯಿಯಲ್ಲಿ ಕುಳಿತು ಉದ್ದವೇಷಬುವಾಗೆ ಹೇಳಿದರು, ನನಗೆ ಹನ್ನೊಂದು ರೂಪಾಯಿ ದಕ್ಷಿಣೆ ಕೊಡು. ಉದ್ದವೇಷಬುವ, ನಾನು ನನ್ನ ಹತ್ತು ಇಂದ್ರಿಯಗಳನ್ನು ಮತ್ತು ಮನಸ್ಸನ್ನೂ ನೀಡಿರುವೆ. ಸಾಯಿಬಾಬಾ, ಇಲ್ಲ, ಅವುಗಳನ್ನು ಕೊಡಲು ನೀನ್ಯಾರು? ಪಾರಾಯಣ ಮಾಡು. ಉದ್ದವೇಷಬುವ, ಯಾವ ಪುರಾಣ? ಸಾಯಿಬಾಬಾ, ನಾನು ನಿನಗೆ ಹೇಳಿದ್ದೆನಲ್ಲ ಅದು, ಅದನ್ನೇ ಪುನಃ ಹೇಳುತ್ತಿರುವೆ. ಉದ್ದವೇಷಬುವ, ಗೀತೆಯೇ ಜ್ಞಾನೇಶ್ವರಿಯೇ? ಸಾಯಿಬಾಬಾ, ಹೋಗು, ಬಾಪು ಸಾಹೇಬ ಏನನ್ನು ಓದುತ್ತಿದ್ದಾನೆ ನೋಡು, ಅದನ್ನು ತೆಗೆದುಕೊಂಡು ಬಾ. ಉದ್ದವೇಷಬುವ ಶ್ರೀಮದ್ ಭಾಗವತದ ಹನ್ನೊಂದನೇ ಸ್ಕಂದವನ್ನು ಬಾಪು ಸಾಹೇಬ ಜೋಗ ಅವರಿಂದ ಪಡೆದು ತಂದ. ಸಾಯಿಬಾಬಾ, ಬಾಬಾ ಆ ಗ್ರಂಥದಲ್ಲೇ ಕೈಯಾಡಿಸಿ ಕೂಡಲೇ ಒಂದು ಪುಟ ತೆಗೆದು ಓದು, ಅದನ್ನು ಪ್ರತಿದಿನ ಓದು, ನಂತರ ನನ್ನ ಬಳಿ ಕುಳಿತು ಅದನ್ನೇ ಕುರಿತು ಧ್ಯಾನಿಸುತ್ತಿರು. ಹನ್ನೊಂದನೇ ಸ್ಕಂದದ ಧ್ಯಾನ ಅವನಿಗೆ ಬಾಬಾರವರಿಂದ ಬಹುಮಾನವಾಯಿತು. ಸಾಯಿ ಕೃಷ್ಣ ಅವನ ಹೃದಯದಲ್ಲಿ ನೆಲೆಸಿದ. ಜೈ ಸಾಯಿರಾಮ್.